ಪೂರ್ವಿ ಸುಗಮ ಸಂಗೀತ ಮತ್ತೆ ಯುರೇಕಾ ಅಕಾಡೆಮಿಯ ವತಿಯಿಂದ ವಿಶ್ವ ಸಂಗೀತ ದಿನಾಚರಣೆ ಅಂಗವಾಗಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಹಾಡು ಹಳೆಯದಾದರೇನು ಭಾವ ಸವಿ ನೆನಪು ಅನ್ನುವ ಒಂದು ಕಾರ್ಯಕ್ರಮದಲ್ಲಿ ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಬಹುಶಃ ನಾವು ನೀವೆಲ್ಲ ಮರೆಯಲಾರದಂತ ಮಾಣಿಕ್ಯ, ಖ್ಯಾತ ನಟಿ ನಮ್ಮ ಸಹೋದರಿ ಪದ್ಮಾ ವಾಸಂತಿಯವರೇ. ಬನ್ನಿ, ಬನ್ನಿ ಪದ್ಮಕ್ಕ, ನಿಮ್ಮನ್ನ ಇಡೀ ರಾಜ್ಯದಲ್ಲೇ ನಿಮ್ಮ ನಟನೆಯನ್ನು ನೋಡಿ ನಿಮ್ಮ ನಟನೆಗೆ ಮೆಚ್ಚಿದ್ದಾರೆ. ಇಂಥ ಒಂದು ಸುಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಬಹುಶಃ ಕಲಾಮಂದಿರ 9 ಗಂಟೆ ಆದ್ರೂ ಇಷ್ಟು ತುಂಬಿ ತುಳುಕ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಪದ್ಮಾ ವಾಸಂತಿ, thank you Padma Vasanthi ಅಕ್ಕ ಅನ್ನೋರ ಅಭಿಮಾನದ ಮೇಲೆ ಅರ್ಧ ಬಂದಿದ್ದಾರೆ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಧೀರ್ ಮತ್ತು ತಂಡ ಬಹಳ ಯಶಸ್ವಿಯಾಗಿ ಸುಗಮ ಸಂಗೀತ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸಂಗೀತ ಯಾವಾಗಲೂ ಜೀವನದಲ್ಲಿ ಒಂದು ನೆಮ್ಮದಿಯನ್ನು ತಂದುಕೊಡುವಂಥ ಸಂಗೀತ. ಬಹುಶಃ ಏನು ಪ್ರಪಂಚದ ಎಷ್ಟೇ ದೇಶ ಇದ್ರೂ ನಾನು ಮಾತ್ರ ಯಾವಾಗಲೂ ಒಂದು ಮಾತನ್ನ ಹೇಳ್ತಾ ಇರ್ತೀನಿ. ನನಗೆ ಒಂದು ಸ್ವಲ್ಪ ಕಾಲೇಜು ದಿನಗಳಿಂದನೂ ಪ್ರವಾಸ ಮಾಡುವ ಒಂದು ಹವ್ಯಾಸ. ಬಹುಶಃ ತುಂಬಾ ಜನಕ್ಕೆ ಗೊತ್ತಿಲ್ಲ, ದೊಡ್ಡಯ್ಯ ನಾವೆಲ್ಲ ಸುಮಾರು ಸೆಕೆಂಡ್ PUCವರೆಗೂ ಒಂದು ವರ್ಷ ಹೆಚ್ಚು ಕಮ್ಮಿ ಒಂದನೇ ಕ್ಲಾಸಿಂದ ಒಟ್ಟಿಗೆ ಓದಿದ್ದೀವಿ. ನನಗೆ ಪ್ರವಾಸದ ಹವ್ಯಾಸ ಇದ್ದಾಗ ಸೈಕಲ್ನಲ್ಲಿ ಮೈಸೂರು, ಬೆಂಗಳೂರು, ಧರ್ಮಸ್ಥಳ ಎಲ್ಲ ಕಾಲೇಜ್ ದಿನಗಳಲ್ಲಿ ಹೋಗಿದ್ದೀವಿ ಸಂಘ ಸಂಸ್ಥೆಗಳ ಮುಖಾಂತರ. ಅದೇ ರೀತಿ ನಂತರ ಬೈಕಲ್ಲಿ ಹೋದ್ವಿ, ಕಾರಲ್ಲಿ ಹೋದ್ವಿ, ಈಗ ವಿಮಾನದಲ್ಲಿ ಹೋಗಿರ್ಬೋದು. ಆದರೆ ಎಷ್ಟೇ ದೇಶಗಳ ಪ್ರವಾಸ ಮಾಡಿದ್ರೂ ಆ ದೇಶಗಳು ಕೇವಲ ಪ್ರವಾಸಕ್ಕೆ ಮಾತ್ರ ಯೋಗ್ಯ, ವಾಸಕ್ಕೆ ಯೋಗ್ಯ ಇರೋದು ನಮ್ಮ ದೇಶ, ನಮ್ಮ ಹೆಮ್ಮೆಯ ಭಾರತ ದೇಶ.